ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 20ರಲ್ಲಿ ಆಡಿಸೊಣ್ಣಹಟ್ಟಿ ಗ್ರಾಮಕ್ಕೆ ಹೋಗುವ ರಸ್ತೆಗೆ ಖಾಸಗಿ ವ್ಯಕ್ತಿಗಳು ಮಣ್ಣಿನ ಹುಡ್ಡೆ ಹಾಕಿ ರಸ್ತೆಯಲ್ಲಿ ಯಾರೂ ಓಡಾಡದಂತೆ ತಡೆದಿದ್ದು, ಆಡಿಸೊಣ್ಣಹಟ್ಟಿ ರಸ್ತೆಯಲ್ಲಿ ಇರುವಂತಹ ಹಲವು ಖಾಸಗಿ ಬಡಾವಣೆಗಳ ನಿವಾಸಿಗಳು ರಸ್ತೆ ಸಮಸ್ಯೆ ಬಗ್ಗೆ ಚಂದಾಪುರ ಪುರಸಭೆ ಹಾಗೂ ಕಂದಾಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಗೆ ದೂರು ನೀಡಿದ್ದು, ಇಂದು ಸ್ಥಳಕ್ಕೆ ಚಂದಾಪುರ ಪುರಸಭೆಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಕಂದಾಯ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ಸ್ಥಳಕ್ಕೆ ಆಗಮಿಸಿ ಜಮೀನು ಮಾಲೀಕರ ಮನವೊಲಿಸಿ ಒತ್ತುವರಿ ಮಾಡಿಕೊಂಡಿದ್ದ ಸರ್ಕಾರಿ ಜಾಗವನ್ನ ಜೆಸಿಬಿ ಮೂಲಕ ತೆರವುಗೊಳಿಸಿ ನಂತರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ಈಗ ತಾತ್ಕಾಲಿಕವಾಗಿ ಆಡಿಸೊಣ್ಣಹಟ್ಟಿ ರಸ್ತೆಗೆ ಜಲ್ಲಿ ಹಾಕಲಾಗುತ್ತೆ. ಮುಂದಿನ ದಿನದಲ್ಲಿ ಕಂದಾಯ ಅಧಿಕಾರಿಗಳ ಬಳಿ ವರದಿಯನ್ನ ಪಡೆದು ರಸ್ತೆಯನ್ನು ಡಾಂಬರೀಕರಣ ಮಾಡಿಕೊಡಲಾಗುತ್ತೆ ಅಂತ ಚಂದಾಪುರ ಪುರಸಭೆಯ ಅಧ್ಯಕ್ಷೆ ಶಾರದಾ ವರದರಾಜ್ ಹೇಳಿದ್ದಾರೆ. ಇನ್ನು ಸ್ಥಳದಲ್ಲಿ ಚಂದಾಪುರ ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್, ಆರ್ಒ ಸುಧಾಕರ್, ಆದರ್ಶ, ಕಂದಾಯ ಅಧಿಕಾರಿಗಳು, ಪೊಲೀಸ್ ಇಲಾಖೆಯವರು ಮತ್ತು ಸ್ಥಳೀಯ ಮುಖಂಡರು ಆದ ಎಚ್‌ಪಿ ಮನೋಜ್, ಮುನಿತಿಮ್ಮಾರೆಡ್ಡಿ, ಪುರಸಭೆ ಸದಸ್ಯರು ಆದ ಬನಹಳ್ಳಿ ಸೋಮಶೇಖರ್ ರೆಡ್ಡಿ, ಮುಖಂಡರು ಆದ ವರದರಾಜ್ ಮತ್ತು ಬಡಾವಣೆಗಳ ನಿವಾಸಿಗಳು ಭಾಗಿಯಾಗಿದ್ದರು.
ತೆರವುಗೊಳಿಸ್ತಾರೆ ಸರ್, ಇದೆಲ್ಲ ಮಾಡ್ಕೊಡ್ತಾ ಇದ್ದೀರಾ. ನೆಕ್ಸ್ಟ್ ನಮಗೆ ರೋಡ್, ಎಮರ್ಜೆನ್ಸಿ ರೋಡ್ ಆಗ್ಬೇಕು. ನೋಡಿ, ಈ ಸ್ಥಿತಿ ಇದೆ ರೋಡ್.
ಅಟ್ಲೀಸ್ಟ್ ಟೆಂಪರವರಿ ಆದರೂ.
ಟೆಂಪರವರಿ ಹಾಕಿ ಎಸ್ಟಿಮೇಷನ್
ಎಸ್ಟಿಮೇಷನ್ ಮಾಡ್ಕೊಟ್ಟಿದ್ದೀರಾ.
ಫಸ್ಟ್ ಇದರಲ್ಲೇ ಒಂದು ಮೀಟಿಂಗ್ ಅಲ್ಲೇ ಪಾಸ್ ಮಾಡಿಕೊಟ್ರೆ.
ಅಟ್ಲೀಸ್ಟ್ ಈಗ ಓಡಾಡಕ್ಕಾದ್ರೂ ನೀವು ಮಾಡ್ಕೊಟ್ರೆ. ಟೆಂಪರವರಿ ಕಾಮಗಾರಿ ನಮ್ಮ ಅಧ್ಯಕ್ಷರು ಹೊಸದಾಗಿ ಬಂದಿದ್ದಾರೆ.
ಕರ್ಕೊಂಡ್ ಬಂದಿದ್ದೀವಿ.
ಫಸ್ಟ್ ಪ್ರಾಜೆಕ್ಟ್ ನಮ್ಮದೇ ಮಾಡಿ ಮೇಡಮ್ ದಯವಿಟ್ಟು, ಯಾಕಂದ್ರೆ ಇಲ್ಲಿ ಜನ ನೋಡಿ ಎಷ್ಟು ಜನ ಇದ್ದಾರೆ, ಏನು ಆಗಿದೆ ಅಂದ್ಬಿಟ್ಟು. ಫಸ್ಟ್ ಪ್ರಾಜೆಕ್ಟ್ ಪುರಸಭೆ ಕಡೆಯಿಂದ ಈ ರೋಡೇ ಮಾಡಿಕೊಡಿ.
ಮೇಡಮ್, ಈಗ ಪ್ರೋಸೆಸ್ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ, ಅದು ನಮಗೂ ಗೊತ್ತಿದೆ, ನಿಮಗೂ ಸ್ವಲ್ಪ ಟೈಮ್ ಬೇಕು, ನಾವು ನಿಮಗೆ ಸಹಕಾರ ಕೊಡ್ತೀವಿ. ಪ್ರಾಬ್ಲಮ್ ಏನಂದರೆ ಜನಗಳಿಗೆ ಓಡಾಡೋದಕ್ಕೆ ಅಟ್ಲೀಸ್ಟ್ ಒಂದು ಮೆಟ್ಲಿಂಗ್ ಟೆಂಪ್ರವರಿ ಆದರೂ ದಯವಿಟ್ಟು ಈ ಸ್ಕೂಲ್ ಬಸ್ಸುಗಳು ಮತ್ತು ಆ್ಯಂಬುಲೆನ್ಸ್ಗಳು ಬರಲಿಕ್ಕೆ ದಯವಿಟ್ಟು ಅದನ್ನು ಬೇಗ ಮಾಡಿಕೊಡಿ. ಅದಕ್ಕೇನು ದೊಡ್ಡ ಪ್ರೋಸೆಸ್ ಏನು ಇರೋದಿಲ್ಲ ಅಲ್ವಾ ಸರ್? ಆಗಿದೆ ಮೇಡಮ್, ಅದೇ ಮಾಡ್ತಿರೋದು, ಈಗ ನಾವೆಲ್ಲ ಮಾಡ್ತಿರೋದು.
ನಮಗೆ ರೋಡ್ ಮಾರ್ಕಿಂಗು ರೆವಿನ್ಯೂಯಿಂದ ಆಗುತ್ತೆ. ಈಗ ಜನಗಳಿಗೆ ಸೌಕರ್ಯ ಬೇಕಾಗಿರೋದು ಓಡಾಡೋದಕ್ಕೆ. ಅದಕ್ಕೆ ಈಗ ಏನಂದ್ರೆ ನಾವು ಕಾಂಕ್ರೀಟ್ ಇನ್ನೊಂದು ನೆಕ್ಸ್ಟ್ ಮಾಡ್ಕೊಳೋಣ ಸರ್. ಇಂಜಿನಿಯರ್
ಅರ್ಧ ನಮಗೆ ಬರ್ತದೆ ಸರ್, ಅರ್ಧ ಗ್ರಾಮ ಪಂಚಾಯತಿ ಬರ್ತದೆ
ಸರ್. ಇದು ಏನಾಗಿದೆ ಅಂದರೆ ಗಡಿ ಒಂದು ತಿಮ್ಮಣ್ಣ ಪಂಚಾಯತಿ ಬರುತ್ತೆ. ಬನ್ನಿ ಸರ್, ತಿಮ್ಮಣ್ಣಹಳ್ಳಿ ಪಂಚಾಯತಿ ಎಲ್ಲಿ ಗಂಟೆ ಬರುತ್ತೆ? ತಿಮ್ಮಣ್ಣ ಪಂಚಾಯತಿ
BCT turning ಇದೆಯಲ್ವಾ, ಅಲ್ಲಿವರೆಗೂ ಪುರಸಭೆ, ಆಮೇಲೆ ತಿರುಮನಹಳ್ಳಿ.
ಸರ್
ಈಗ ಕನ್ಫ್ಯೂಸ್ ಮಾಡ್ಕೊಂಬೇಡಿ ದಯವಿಟ್ಟು. 20ದ್ದು ನೀವು ಕಂಪ್ಲೀಟ್ ಮಾಡ್ಕೊಡಿ. ನೀವು ತಿಮ್ಮನಹಳ್ಳಿದು ಅದು ನಾವು ಪಂಚಾಯತಿಯಿಂದ ಮಾಡಿಸ್ಕೊಂತೀವಿ.
ಪುರಸಭೆ ವ್ಯಾಪ್ತಿ ಎಲ್ಲಿ ಗಂಟೆ ಇದೆಯೋ
ನಮ್ಗೆ ಅಲ್ಲಿ ಗಂಟ ಬೇಡ ಅಷ್ಟೇ, ನಮ್ಗೆ ಇದು ಕಂಪ್ಲೀಟ್ ಮಾಡ್ಕೊಡಿ.
ಈಗ ಸರ್, ಈಗ ಎಮರ್ಜೆನ್ಸಿ ಕ್ಲಿಯರೆನ್ಸ್ ಬರುತ್ತೆ. ಕ್ಲಿಯರೆನ್ಸ್ ಬಂದಿದ ತಕ್ಷಣ ಇಮಿಡಿಯೇಟ್ ಆಗಿ ಗುಂಡಿಗಳು ಮುಚ್ಚಿಬಿಟ್ಟು ಸಾರ್ವಜನಿಕವಾಗಿ ಏನು ಸದ್ಯಕ್ಕೆ ಓಡಾಡೋದಕ್ಕೆ
ಅಷ್ಟು ಮಾಡ್ಕೊಡಿ, ಅಷ್ಟು ಮಾಡ್ಕೊಡಿ.
ಎಸ್ಟಿಮೇಷನ್ ಆಗಿದೆ.
ಅಲ್ಲಲ್ಲ, ಹೇಳ್ತೀನಿ ಕೇಳಿ, ಎಸ್ಟಿಮೇಟೇಷನ್ ಅನಂತರ ಈಗ ಎಮರ್ಜೆನ್ಸಿ ಪ್ರೋಸೆಸ್ ಏನಿದೆ ತುರ್ತಾಗಿ
ಯಾಕಂದ್ರೆ ಆ ಪ್ರೋಸೆಸ್ ಆಗಿ ಅದೆಲ್ಲ ಲೇಟ್ ಆಗುತ್ತೆ.
ಅವರು ಹೇಳ್ದಂಗೆ
ಗುಂಡಿ ಮುಚ್ಚಿ
ಯಾಕಂದ್ರೆ ಎಸ್ಟಿಮೇಷನ್ ಆಗಿದ ತಕ್ಷಣ ಇಮಿಡಿಯೇಟ್ ವರ್ಕ್ ಮಾಡೋಕ್ಕಾಗಲ್ಲ. ಅದಕ್ಕೆ ಪ್ರಿಸರ್ವ್ ಮಾಡ್ಕೊಂಡು ಬರೋಷ್ಟೊತ್ತು 4-5 ತಿಂಗಳು 5-6 ತಿಂಗಳು ಆಗುತ್ತೆ. ಇವತ್ತು ನಾವು ಕೈ ಹಾಕೋದು ಅದಕ್ಕೆ ಈಗ 5-6 ತಿಂಗಳವರೆಗೂ ನೀವು ಕಾಯ್ತೀರಾ, ಪೇಷನ್ಸ್ ಕಾಯ್ತೀರಾ?
ಸತ್ಯ. ಅಲ್ಲ, ಅಲ್ಲಿ ಗಂಟೆ ಓಡಾಡಕ್ಕೆ ಮಕ್ಕಳು ತೊಂದರೆ ಆಗ್ತಿದೆ.
ಅಲ್ಲಲ್ಲ, ಆಗುತ್ತೆ ನಿಮ್ಮ ಅದಕ್ಕೆ ಏನ್ ಮಾಡ್ತಾ ಇದೀವಿ ಅಂದ್ರೆ ಈಗ ಅವ್ರು ಹೇಳ್ದಂಗೆ ಸದ್ಯಕ್ಕೆ ಗುಂಡಿಗಳು
ತಾತ್ಕಾಲಿಕ ವ್ಯವಸ್ಥೆ ತುರ್ತು ಪರಿಸ್ಥಿತಿ ನಿಧಿಯಲ್ಲಿ ನೀವು ಮಾಡ್ಕೊಡ್ಬೋದು. ಅದ್ರಲ್ಲಿ ಪ್ರೋಸೆಸ್ ಮಾಡ್ಕೊಡಿ ದಯವಿಟ್ಟು. ಇದಕ್ಕೊಂದು ನಿಮಗೂ ಒಂದು ಒಳ್ಳೆ ಹೆಸರು ಬರ್ತದೆ. ಮೊದಲನೇ ಬಡಿ ಇದೇ ಆಗ್ಲಿ.
ಇದು 10 ವರ್ಷದಿಂದ 1 ವರ್ಷದಿಂದ 2 ವರ್ಷದಿಂದ 10 ವರ್ಷದಿಂದ
ಮೊದಲನೇ ಬೋಣಿ, ಮೊದಲನೇ ಬೋಣಿ ಅಲ್ಲ, ಇನ್ನೂ ಇದಾವೆ, ಇನ್ನೂ ಇದಾವೆ.
ಮೊದಲನೇ ಸಮಸ್ಯೆ ಬಂದಿರೋದೇ ಬಂದಿರೋದೇ ಇದು.
ಒನ್ ಬೈ ಒನ್ ಮಾಡ್ಕೊಡಿ.
ಅದಕ್ಕೆ ಮೀಟಿಂಗ್ ಮುಗಿಸ್ಕೊಂಡು ಹಂಗೆ ಇಮಿಡಿಯೇಟ್ ಬಂದ್ವಿ.
ಪುರಸಭೆ ವ್ಯಾಪ್ತಿಯಿಂದ ಮಾಡ್ಕೊಡಿ, ಪುರಸಭೆ ಲಿಮಿಟಿಗೆ ಮಾಡಿ ನೀವು. ಇದು ಬಾರ್ಡರ್ ಮೇಡಮ್, ಕನ್ಫ್ಯೂಸ್ ಆಗ್ಬೇಡಿ. ಅದು ಪಂಚಾಯತಿಗೆ ಹೋಗುತ್ತೆ ಅಂತ ಅಲ್ಲ, ರಸ್ತೆ ಬಂದು ಇರೋದು ಈ ಕಡೆ ಸೈಡ್.
ಪಂಚಾಯತಿಗೆ ಹೋಗ್ಲಿ, ಇನ್ನೊಂದಕ್ಕೆ ಹೋಗ್ಲಿ.
ಅಷ್ಟೇ ಅಷ್ಟೇ.
ರೋಡ್ ಒಂದು ಅಲ್ಲಿಂದ ಡೆಡ್ ಎಂಡ್ ವರ್ಗು ಬಿಟ್ರೆ ಇದು ಪ್ರೈವೇಟ್ ಹಾಕ್ಸಿರೋದು, ಒಂದೇ ಒಂದು ಸ್ಟ್ರೀಟ್ ಲೈಟ್ ಇಲ್ಲ.
ಈಗ
ಅದೆಲ್ಲ ಬೇಡಪ್ಪ, ಬೇರೆ ಮಾತಾಡ್ಬೇಡ, ನಮಗೆ ರಸ್ತೆ ಬಗ್ಗೆ ಮಾತಾಡು, ನೀನ್ ಕನ್ಫ್ಯೂಸ್ ಆಗ್ಬೇಡ.
ಅಲ್ಲ, ಒಂದೇ ಹೇಳ್ತೀನಿ.
ಅಷ್ಟೇ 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 ಅಣ್ಣ.
ಈಗ ರೆವಿನ್ಯೂ ಅವರು
ನಮಗೆ ಬೇಕಾಗಿರೋದು ಶಾಲಾ ಮಕ್ಕಳು ಓಡಾಡೋದಕ್ಕೆ, ವಯಸ್ಸಾದವರು ಓಡಾಡ್ಲಿಕ್ಕೆ, ಗಾಡಿಗಳ ಆಂಬ್ಯುಲೆನ್ಸ್ಗಳು ಬರ್ಲಿಕ್ಕೆ, ಅದು ಮಾಡ್ಕೊಡಿ ಫಸ್ಟ್. ಲೇಟ್ ಆಗುತ್ತೆ.
ತಹಸೀಲ್ದಾರ್ ಕಡೆಯಿಂದ ನಮಗೆ ತೆರವು ರಿಪೋರ್ಟ್ ಏನಾದ್ರು ಕ್ಲಿಯರೆನ್ಸ್ ಬಂತು ಅಂದ್ರೆ ಇರಿ ಒಂದು ರಿಪೋರ್ಟ್ ತಗೊಳ್ಳಿ. ಯಾಕಂದ್ರೆ ತೆರವಾಗಿರೋ ರಿಪೋರ್ಟ್ ನಮಗೆ ಮಾಹಿತಿ ಬೇಕು. ತೆರವು ಮಾಡೋದು ಅವರು. ನಮಗೆ ಮಾಹಿತಿ ಅವ್ರಿಗೆ ಒಂದು ರಿಪೋರ್ಟ್ ಬಂದಿದ ತಕ್ಷಣ ಆ ರಿಪೋರ್ಟ್ ಮೇಲೆ ಈಗ ನೀವೇನು ಮಾಡ್ತೀರಾ? ಕಂಪ್ಲೀಟ್.
ಆಮೇಲೆ ಇನ್ನೊಂದು ಮನವಿ, ನೀವು ರಿಪೋರ್ಟ್ ಅಂದ್ಬಿಟ್ಟು ತಿರ್ಗಾ ಫೈಲ್ ಅಲ್ಲೇ ಕೊಳಿಸ್ಬಿಡಿ. ಇದನ್ನೆಲ್ಲ ಕಷ್ಟಪಟ್ಟು, ಅಲ್ಲ ಒಂದ್ ನಿಮಿಷ, ಅಲ್ಲ ನಮ್ಮದು ನಾವು ಕೋರಿಕೆ ಕೇಳ್ಕೊಂತ ಇದೀವಿ ಪಬ್ಲಿಕ್ ಪರವಾಗಿ ಇದು. ಯಾಕಂದ್ರೆ ಆಮೇಲೆ ಈಗ ಈ ಫೈಲ್ಗಳು ಮೂವ್ ಮಾಡೋಷ್ಟ್ರಲ್ಲಿ ಎಲ್ಲ ನಾವೇ ಓಡಾಡಿ ಇಲ್ಲಿನ ನಾಗರಿಕರೆಲ್ಲ ಸೇರಿ ಒಟ್ಟಾಗಿ ಇದನ್ನ ಒಬ್ಬ ಜನಪ್ರತಿನಿಧಿನೋ ಅಥವಾ ಅಧಿಕಾರಿ ಮಾಡೋ ಕೆಲಸ ಎಲ್ಲ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಅರ್ಥ ಮಾಡ್ಕೊಳ್ಳಿ. ಮತ್ತೆ ನೀವು ಅಲ್ಲಿ ತಗೊಂಡೋಗಿ ತಹಶೀಲ್ದಾರ್ ಆಫೀಸಲ್ಲಿ ಫೈಲ್ ಇಟ್ಬಿಟ್ಟು ನಮ್ಗೆ ಫೈಲ್ ಬಂದಿಲ್ಲ ನಾವು ಮಾತು ಹೇಳ್ಬೇಡಿ ದಯವಿಟ್ಟು. ಅಲ್ಲ ಅಲ್ಲ
ಕೊಡ್ತಾರೆ ಹೇಳಿ ಸರ್, ಅದು ಆಯ್ತು, ಅದೆಲ್ಲ ಎಷ್ಟೊತ್ತಾಗ್ತದೆ?
ಅವ್ರು ಕೊಡ್ಬೇಕಾದ್ರೆ ನೀವು ಪ್ರೆಷರ್ ಮಾಡ್ಬೇಕಣ್ಣ, ನೀವು ಫಾಲೋ ಅಪ್ ಮಾಡ್ಕೊಡಿ.
ಸರ್, ಫಾಲೋ ಅಪ್ ಇರ್ಬೇಕು ಸರ್. ಫಾಲೋ ಅಪ್ ಇಲ್ಲ ಅಂದ್ರೆ ಆಗಲ್ಲ
ಹತ್ರ ಫೈಲ್ ತರ್ಸ್ಕೊಬೇಕು ನೀವು. ಫೈಲ್ ಬರೋ ಗಂಟ ಕಾಯ್ತೀನಿ ಅಂದ್ರೆ ಅದು ಬರಲ್ಲ.
ಕೊಟ್ಟರೆ ರೋಡ್ ಮಾಡಿಸ್ಕೊಡ್ತೀವಿ.
ಅಲ್ಲ
ತೆರವು ಮಾಡಿರೋದು ರಿಪೋರ್ಟ್ ನಮಗೆ ಬಂತು.
ಮಾಡಿ. ಹೌದು ಮೇಡಮ್, ಹೌದು ಹೌದು ಅಲ್ವಾ? ಯಾಕ ಸ್ಕೂಲ್ ಮಕ್ಕಳು ಆಂಬ್ಯುಲೆನ್ಸ್ ಎಲ್ಲ ಬಂದು ವಾಪಸ್ ಹೋಗ್ತಾ ಇದ್ರೆ
ಮೇಡಮ್. ಮೊನ್ನೆ ಇವ್ರ ಅಪಾರ್ಟ್ಮೆಂಟ್ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಯ್ತು, ಆಂಬುಲೆನ್ಸ್ ಬಂದು ವಾಪಸ್ ಹೋಗಿದೆ. CO ಸರ್ಗೆ ಆಮೇಲೆ ಇವ್ರಿಗೆ ನಾನು ಫೋಟೋ ಕಳ್ಸಿದ್ದೆ. ಆಂಬುಲೆನ್ಸ್
ಕೊಡಿ.
ಬೇಸಿಕ್ ಫೆಸಿಲಿಟೀಸ್ ನಮ್ಗೆ ಕೇಳ್ತಾ ಇದ್ದಾರೆ ಪುರಸಭೆಗೆ.
అంతా ఏం మాట్లాడదు నువ్వు. అదే మనము సబ్జెక్ట్ ఎంత ఉందో అంత మాట్లాడాల. నువ్వు అన్ని చెప్పుకొని కూకుంటే వాళ్ళు పక్కదాకేస్తారు.
Street light.
ఇడే.
ಓಕೆ, ನನಗೆ 8.25 ಗುಂಟೆ ಏನಿದೆ ನನ್ಗೆ ಜಾಗ ತೋರಿಸಿ, ಮಿಕ್ಕಿಂದ ಮಾಡಿ. ಹತ್ತು ಬಸ್ಗಲ್ಲ ಸ್ವಾಮಿ, ನಮ್ಮ ಜಮೀನಲ್ಲಿ ಮಾಡ್ತಾ ಇರೋದು. ಇದು ಯಾವ ಕಾಲದಿಂದ ಎಷ್ಟು ಅಡಿ ಇದೆ ರೋಡು? ಎಷ್ಟಡಿ ಇದೆ ರೋಡು? ಎಷ್ಟಡಿ ಇದೆ ಸರ್? ನನ್ನ ಕ್ವಶನ್ಗೆ ಆನ್ಸರ್ ಮಾಡಿ ನೀವು.
ಆ ಕಡೆ ನಂಬರ್ ಈ ಕಡೆ ನಂಬರ್ ಬಾರ್ಡರ್ ಫಿಕ್ಸ್ ಮಾಡಿದ್ಮೇಲೆ ಉಳಿಯೋ ಜಾಗ.
ಸರ್, ನಾನು ಹೇಳೋರು ಕೇಳಿ, ಅಂದ್ರೆ ಯಾವನೋ ಲೇಔಟ್ ಮಾಡ್ಬಿಟ್ಟು ಅವ್ನು ದುಡ್ಡು ಮಾಡ್ಕೊಳ್ಳೋನಿಗೆ ರಸ್ತೆ ಕೊಡೋದಕ್ಕೆ ನಾನಿಲ್ಲ ಸರ್. ನನ್ನ ಜಾಗದಲ್ಲಿ ನೀವು ನಿಂತ್ಕೊಂಡು ಯೋಚನೆ ಮಾಡಿ.
ಇಲ್ಲಿ ರಸ್ತೆ ಗುಂಡಿಗಳಿರೋದ್ರಿಂದ ಜನಸಾಮಾನ್ಯರು ಓಡಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಅದಕ್ಕೆ ನಾವು ಇಲ್ಲಿ ವೀಕ್ಷಣೆ ಮಾಡೋದಕ್ಕೆ ಬಂದಿದ್ವಿ. ಈ ತಹಶೀಲ್ದಾರರು ಸ್ಕೆಚ್ ಮಾಡಿ ತೆರವು ಮಾಡಿಕೊಟ್ರೆ ನಮ್ಮ ಪುರಸಭೆ ವ್ಯಾಪ್ತಿಗೆ ಏನು ಬರುತ್ತೆ ಅದು ತಾತ್ಕಾಲಿಕವಾಗಿ ಈಗ ಗುಂಡಿಗಳೆಲ್ಲ ಮುಚ್ಕೊಡ್ತೀವಿ, ಮಾಡಿಕೊಡ್ತೀವಿ. ಜನಸಾಮಾನ್ಯರು ಓಡಾಡೋದಕ್ಕೆ ತೊಂದರೆ ಆಗದಿರೋ ರೀತಿ ಮಾಡಿಕೊಡ್ತೀವಿ.
ನಾವು ಪುರಸಭೆಗೆ ಇವತ್ತು ತಹಸೀಲ್ದಾರಿಂದ ಒಂದು ಮಾಹಿತಿ ಬಂತು. ಆ ಮಾಹಿತಿ ಮೇರೆಗೆ ಇವತ್ತು ನಾವಿಲ್ಲಿ ನಮ್ಮ ಚೀಫ್ ಆಫೀಸರ್ ಇರ್ಬೋದು, ರೆವೆನ್ಯೂ ಆಫೀಸರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಹೊಸದಾಗಿ ನಮ್ಮ ಅಧ್ಯಕ್ಷರು, ನಮ್ಮ ಆಡಳಿತ ಇವಾಗ ಹೊಸದಾಗಿ ಬಂದಿರೋದು, ನಮ್ಮ ಅಧ್ಯಕ್ಷರು ಇದ್ದರು. ಇವತ್ತಾನೇ ಮೀಟಿಂಗ್ ಮುಗಿಸ್ಕೊಂಡಿರೋ ಸಬ್ಜೆಕ್ಟ್ ಗೊತ್ತಾಯಿತು ಈ ಥರ ಇದೆ ಅಂತ. ಸರಿ, ಸಾರ್ವಜನಿಕವಾಗಿ ತೊಂದರೆ ಇರೋದ್ರಿಂದ ಏನು ಅಂತ ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿ ನಿಜವಾಗ್ಲೂ ತುಂಬಾ ತೊಂದರೆ ಇದೆ ರಸ್ತೆ ಇದು. ಯಾಕಂದರೆ ಇದು ನನ್ನ ವಾರ್ಡ್ಗೆ ವ್ಯಾಪ್ತಿಗೆ ಬರೋದ್ರಿಂದ ಇದು ನನಗೂ ಒಂದು ಜವಾಬ್ದಾರಿ ಇದೆ, ಇಲ್ಲ ಅಂತಿಲ್ಲ. ಆದರೆ ಇಲ್ಲಿ ರೆವಿನ್ಯೂ ಲ್ಯಾಂಡ್ ಆಗಿರೋದ್ರಿಂದ ನಮ್ಮ ಪುರಸಭೆಯವರು ಪೂರ್ತಿ ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಇದು ತಹಸೀಲ್ದಾರ್ ಆದೇಶದ ಮೇರೆಗೆ ಮತ್ತು ಅವರ ಒಂದು ಮಾರ್ಗದರ್ಶನ ಏನಿದೆ ಅದರಂತೆ ಇವತ್ತು ರಸ್ತೆ ತೆರವುಗೊಳಿಸಿದ್ದ ಆದ ನಂತರ ನಮ್ಮ ಪುರಸಭೆ ವ್ಯಾಪ್ತಿಯಿಂದ ಏನು ಸಾರ್ವಜನಿಕವಾಗಿ ಮೂಲಸೌಕರ್ಯ ಏನಿದೆ ಅದನ್ನು ರಸ್ತೆ ಇವಾಗ ತಕ್ಷಣಕ್ಕೆ ತಾತ್ಕಾಲಿಕ ಓಡಾಡಲು ಇಮ್ಮಿಡಿಯೇಟಾಗಿ ನಾಳೆಯಿಂದನೇ ಅದನ್ನು ತೆರವಾದ ನಂತರ ಇಂಜಿನಿಯರ್ ಇರ್ಬೋದು ಮತ್ತು ನಮ್ಮ ಚೀಫ್ ಆಫೀಸರ್ಗಳು ಮತ್ತು ನಮ್ಮ ಅಧ್ಯಕ್ಷರಲ್ಲಿ ಮನವಿ ಮಾಡಿದ್ದೀನಿ. ದಯವಿಟ್ಟು ಇದನ್ನು ಇಮ್ಮಿಡಿಯೇಟಾಗಿ ಸಾರ್ವಜನಿಕವಾಗಿ ಓಡಾಡೋದು ತುಂಬ ತೊಂದರೆ ಆಗ್ತಾಯಿದೆ. ಇದನ್ನು ಅಟ್ಲೀಸ್ಟು ಒಂದು ಮೆಟ್ಲಿಂಗ್ ಮಾಡುವ ಮುಖಾಂತರ ಈಗ ಇಮ್ಮಿಡಿಯೇಟಾಗಿ ಒಂದು ಕೆಲಸ ಮಾಡಿಕೊಡಿ ಅಂತ ಮನವಿ ಮಾಡಿದ್ದೀನಿ. ಅದರಂತೆ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಮುಖ್ಯಾಧಿಕಾರಿಗಳು ಹಾಗೂ ಇಂಜಿನಿಯರ್ ಸಾಹೇಬರು ಆಯಿತು ಅಂತ ಒಪ್ಕೊಂಡಿದ್ದಾರೆ. ತೆರವಾದ ತಕ್ಷಣ ಇಮ್ಮಿಡಿಯೇಟಾಗಿ ನಮ್ಮ ಪುರಸಭೆಯಿಂದ ಸಾರ್ವಜನಿಕವಾಗಿ ಏನು ಅನುಕೂಲ ಕೊಡಬೇಕು ಅದನ್ನು ನಾವು ಕೊಡೋಕೆ ಬದ್ಧರಾಗಿದ್ದೀವಿ.
ಅದೇ ಸರ್, ಒಂದು 2 ವರ್ಷದಿಂದ ಫಾಲೋ ಅಪ್ ಆದಮೇಲೆ ತಹಶೀಲ್ದಾರ್ ಅವ್ರ ಕಡೆಯಿಂದ ಇವತ್ತು ತೆರವಿಗೆ ಆರ್ಡರ್ಸ್ ಬಂದಿದೆ. ಈ ಒಂದು 1200 ಜನ ಹೋಗಿ ಅರ್ಜಿ ಕೊಟ್ಟಿದ್ರಿ. ಆಮೇಲೆ ಒಂದು 100 letters President of India Draupadi Murmu ಮೇಡಮ್ಗೆ letter ಕಳಿಸಿದ್ರಿ. ಅವ್ರ ಕಡೆಯಿಂದನೂ ತಾಲೂಕು ಆಫೀಸ್ಗೆ ಒಂದು ಲೆಟ್ರ್ ಬಂದಿದೆ ಸಾಲ್ವ್ ಮಾಡಿ ಅಂತ. PW ಡಿಪಾರ್ಟ್ಮೆಂಟ್ಗೆ ಬಂದಿದೆ, PRE ಡಿಪಾರ್ಟ್ಮೆಂಟ್ಗೆ ಬಂದಿದೆ. ಇಲ್ಲಿ ಲೋಕಲ್ ಇವಾಗ ಪುರಸಭೆಯವ್ರು ಏನಿದ್ದಾರೆ ಅವರು ಆಲ್ರೆಡಿ ಎಸ್ಟಿಮೇಷನ್ ಕೂಡ ಕೊಟ್ಟಿದ್ದಾರೆ ನಮಗೆ. ಇವಾಗ ರೋಡ್ ಆಲ್ರೆಡಿ ತೆರವಾಗಿದೆ. 2 ವರ್ಷದಿಂದ ಸೇಮ್ ಪ್ರಾಬ್ಲಮ್ ಇತ್ತು, ಇದೊಂದು ರೀಸನ್ ಹೇಳ್ಕೊಂಡು ಬರ್ತಾಯಿದ್ರು. ಪುರಸಭೆ ಆಗಿರಲಿ, PRE department ಆಗಿರಲಿ. ಇವಾಗ ತೆರವಾಗ್ಬಿಟ್ಟು ನೀಟಾಗಿ ಆಗಿದೆ. ರೋಡ್ ಆದಷ್ಟು ಬೇಗ ನಮ್ಗೆ ರೋಡ್ ಮಾಡಿಕೊಡಿ. ಆಮೇಲೆ ಲೋಕಲೈಟ್ಸ್ ಇಲ್ಲಿ ಯಾರೋ ಕೌನ್ಸಿಲರ್ ಇದ್ದಾರೆ, ಆಮೇಲೆ CO ಅವ್ರು ಇದ್ದಾರೆ, ಪ್ರೆಸಿಡೆಂಟ್ ಹೊಸ್ದಾಗಿ ಪ್ರೆಸಿಡೆಂಟ್ ಆಗಿದ್ದಾರೆ, ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ಬಿಟ್ಟು ಆದಷ್ಟು ಬೇಗ ರೋಡ್ ಮಾಡಿಕೊಡ್ಬೇಕು ನಮಗೆ.
ಗಳು ನನ್ನನ್ನು ಭೇಟಿಯಾಗಿ ಈ ಥರ ನಮಗೆ ಸಮಸ್ಯೆ ಆಗಿದೆ, ಇದಕ್ಕೇನಾದರೂ ಒಂದು ಪರಿಹಾರ ಮಾಡಿಕೊಡಿ, ಇದು ನಿಮ್ಮದೇ ವಾರ್ಡು ಬರ್ತದೆ, ಲಾಸ್ಟ್ ಟೈಮ್ ನೀವು ಇಲ್ಲಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದೀರಾ, ಭರವಸೆಗಳು ಕೊಟ್ಟಿದ್ದೀರಾ ಅಂತ ಹೇಳಿದ್ರು. ನಾವು ಸೋತ್ವಿ ಅಂತ ಮನೆಗೆ ಹೋಗಿ ಕೂತ್ಕೊಂಡಂಥವ್ರಲ್ಲ. ಎರಡನೇದು ಬಂದು ನಾವು ಸಾಮಾಜಿಕವಾಗಿ ಕೆಲಸ ಮಾಡೋರು. ಸೊ ಎಲೆಕ್ಷನಲ್ಲಿ ಗೆದ್ರೇ ಮಾಡ್ಬೇಕಂತೇನಿಲ್ಲ, ಗೆಲ್ದಿದ್ದಾಗ ಮಾಡಿದ್ರೇ ಅದ್ರ ಮಜಾ ಬೇರೆ ಥರ ಇರುತ್ತೆ. ಹಾಗಾಗಿ ನನಗೆ ಇದನ್ನು ಒಂದು ಚಾಲೆಂಜಿಂಗಾಗಿ ತಗೊಂಡೆ, ಅಂದರೆ ಮಾಡೋಣ ಇದನ್ನು, ಜನಗಳಿಗೆ ಏನು ಬೇಕೋ ಆ ಸೌಕರ್ಯ ಕೊಡಬೇಕಾದವನ್ನೇ ನಿಜವಾದ ಜನನಾಯಕ ಅಂತೇಳಿ. ಇದಕ್ಕೆ ಪ್ರಾಬ್ಲಮ್ಸ್ ಏನಿತ್ತು ಬೇಸಿಂದ, ಇಲ್ಲಿ ಏನಂದರೆ ಟೆಕ್ನಿಕಲ್ ಪ್ರಾಬ್ಲಮ್ಸು, ಇದು ಡಾಕ್ಯುಮೆಂಟೇಷನ್ ಪ್ರಾಬ್ಲಮ್ಸ್ ಇದು. ಸೊ ಅದಕ್ಕೆ ಯಾವ್ಯಾವ ಡಿಪಾರ್ಟ್ಮೆಂಟ್ಗಳಿಗೆ ಎಲ್ಲೆಲ್ಲಿ ಮಾತಾಡಬೇಕು ಕೋರ್ಡಿನೇಷನ್ ಮಾಡಿಕೊಂಡು ಅಲ್ಲಿಗೆ ನಮ್ಮ ಶಾಸಕರ ಸಪೋರ್ಟ್ ತೊಗೊಂಡು ಶಾಸಕರ ಕಚೇರಿಯಿಂದ ನಾವು ಯಾವ್ಯಾವ ಡಿಪಾರ್ಟ್ಮೆಂಟ್ಗಳಿಗೆ ಫೋನ್ ಮಾಡಿಸ್ಬೇಕು, ಲೆಟರ್ಸ್ ಎಲ್ಲೆಲ್ಲಿ ಕಳಿಸ್ಬೇಕು, ಮತ್ತು ಶಾಸಕರ ಒಂದು ಹೇಳಿಕೆ ಎಲ್ಲಿ ಕೊಡಿಸ್ಬೇಕಾಗಿತ್ತು, ಗೈಡೆನ್ಸು ಮತ್ತು ಮಾರ್ಗದರ್ಶನ ಯಾರ್ಯಾರಿಗೆ ಹೇಳಿಸ್ಬೇಕಾಯ್ತು ಎಲ್ಲ ಮಾಡಿದ್ವಿ. ಇಲ್ಲಿನ ಜನಗಳ ಜೊತೆನೂ 2-3 ಮೀಟಿಂಗ್ಗಳು ಮಾಡಿದ್ವಿ. ಬಡಾವಣೆ ನಿವಾಸಿಗಳನ್ನೆಲ್ಲ ಒಗ್ಗೂಡಿಸ್ಕೊಂಡ್ವಿ, ಜಮೀನವ್ರನ್ನೂ ಒಗ್ಗೂಡಿಸ್ಕೊಂಡ್ವಿ. ಎಲ್ಲರಿಗೂ ಮನವರಿಕೆ ಮಾಡಿ ಒಂದು ಹಂತಕ್ಕೆ ಡಾಕ್ಯುಮೆಂಟೇಷನ್ ಎಲ್ಲೆಲ್ಲಿ ಸಬ್ಜೆಕ್ಟ್, ಇಲ್ಲಿ ಮೇಯ್ನ್ ಇದ್ದಿದ್ದ ಸಬ್ಜೆಕ್ಟ್ ಏನು ಅಂತಂದರೆ ದಾರಿ ಎಲ್ಲಿ ಬರುತ್ತೆ ಅನ್ನೋದು. ಇಲ್ಲಿ ಯಾರ್ದೇನು ತೊಂದರೆ ಇಲ್ಲ, ಜಮೀನವ್ರದ್ದೇನು ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೇನಾಗ್ಬಿಡುತ್ತೆ ಅಂದರೆ ಈಗ ಕಾಲ್ದಾರಿಯಲ್ಲಿ ಓಡಾಡ್ಬೇಕಾದ್ರೆ ಎಲ್ಲೋ ಓಡಾಡ್ತಿದ್ರು, ದಾರಿ ಎಕ್ಸಾಕ್ಟ್ಲಿ ಎಲ್ಲಿ ಬರ್ತಿದೆ ಅನ್ನೋದೇ ದೊಡ್ಡ ಹಿಂಸೆ ಆಗಿತ್ತು. ಅದಕ್ಕೆ ನಾವೇನು ಮಾಡಿದ್ವಿ, ಸರ್ವೆ ಡಿಪಾರ್ಟ್ಮೆಂಟ್ಗಳೆಲ್ಲ ಒಟ್ಟುಗೂಡಿಸ್ಕೊಂಡು ತಹಶೀಲ್ದಾರ್ ಆಫೀಸಲ್ಲಿ ನಾವು ಒಂದು ಕೋರ್ಡಿನೇಷನ್ ತಗೊಂಡು ಅಧಿಕಾರಿಗಳು ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ. ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಒಂದು ಏನೋ ಜಂಟಿ ಸರ್ವೆ ಅಂತ ಮಾಡಿ ಆಗ ಏನಾಗುತ್ತೆ, ರಸ್ತೆ ಎಲ್ಲಿದೆ ಅನ್ನೋದು ಒಂದು ಫೈಂಡ್ ಔಟ್ ಆಗುತ್ತೆ. ಅದಾದ ನಂತರ ರಸ್ತೆ ತೆರವಿಗೆ ಏನು ಅಡ್ಡಿ ಆತಂಕಗಳಿದೆಯೋ ಅದ್ರ ಮೇಲೆ ನಾವು ತಹಶೀಲ್ದಾರ್ ಗಮನ ಸೆಳೆದಾಗ ಒಟ್ಟಾರೆಯಾಗಿ ಎಲ್ಲ ಅಧಿಕಾರಿಗಳು ಒಮ್ಮತವಾಗಿ ಇದು ಏನು ನಡೆದಿದೆ ಅಂತೆಲ್ಲ ಕೂಲಂಕುಷವಾಗಿ ದಾಖಲೆಗಳು ಪರಿಶೀಲನೆ ಮಾಡಿ ಇವತ್ತು ಜನಗಳಿಗೆ ಇಲ್ಲಿ ಏನು ಪ್ರಾಬ್ಲಮ್ ಇತ್ತು ಅದನ್ನ ಪರಿಷ್ಕರಣೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದೇ ಒಂದು 20-25 ದಿವಸದಿಂದ ನಮ್ಮ ಜನಗಳಿಗೆ ಇಲ್ಲಿ ಏನಾಯಿತು ಅಂದರೆ ಮತ್ತೆ ಅದೇ ಸಮಸ್ಯೆ ಉಲ್ಬಣ ಆಗ್ಬಿಟ್ಟಿತ್ತು. ಮಣ್ಣು ಹಾಕ್ಬಿಟ್ಟಿದ್ರು, ದಾರಿ ಸ್ವಲ್ಪ ಇಶ್ಯೂ ಆಯಿತು. ಆಗ ನೀವು ಮಾಧ್ಯಮದವರು ಬಂದು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅಂದರೆ ಇಲ್ಲಿ ನಿವಾಸಿಗಳೆಲ್ಲ ನಿಮಗೆ ಒಂದು ಧನ್ಯವಾದಗಳು ಅವ್ರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಮಾಧ್ಯಮದವ್ರು ನೀವು ಇದನ್ನು ಹೈಲೈಟ್ ಮಾಡಿಲ್ಲ ಅಂತಂದಿದ್ರೆ, ಸುದ್ದಿ ತಲುಪಿಸಲಿಲ್ಲ ಅಂದಿದ್ದರೆ ಅಧಿಕಾರಿಗಳು ಅಷ್ಟು ಬೇಗ ನಮಗೆ ರೆಸ್ಪಾನ್ಸ್ ಮಾಡ್ತಾಯಿದ್ರೋ ಇಲ್ಲ ನಮ್ಗೆ ಗೊತ್ತಿಲ್ಲ. ಇದರಲ್ಲಿ ನಿಮ್ಮ ಪಾತ್ರ ತುಂಬ ಜಾಸ್ತಿ ಇದೆ, ನಮಗೆ ತುಂಬ ಸಹಕಾರ ಕೊಟ್ಟಿದ್ದೀರಾ. ಆಮೇಲೆ ನಮ್ಮ ಚಂದಾಪುರ ಪುರಸಭೆಯವ್ರಿಗೆ ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನೀವು ಜನರ ಕಷ್ಟಕ್ಕೆ ಸ್ಪಂದನೆ ಕೊಡಿ ಅನ್ನೋದು ಇಲ್ಲಿ ತನಕ ಅಧಿಕಾರಿಗಳಿಗೆ ಕೇಳ್ಕೊತಾ ಇದ್ವಿ, ಈಗ ಅಧಿಕಾರಿಗಳಿಗೂ ಹೇಳ್ತಿದ್ವಿ. ಮುಂದೆ ಈಗ ನಮ್ಗೆ ಇನ್ನೊಂದು ಸಂತೋಷದ ವಿಚಾರ ಏನಂತಂದರೆ, ಒಂದು ವಾರದಿಂದ ಎಲೆಕ್ಷನ್ ಆಗಿ ಈಗ ಬಾಡಿ ಬಂದಿದೆ. ಎಷ್ಟು ದಿನ ಎಲ್ಲರೂ ಬಾಡಿ ಇಲ್ಲ ಬಾಡಿ ಇಲ್ಲ ಅಂತ ತಪ್ಪಿಸ್ಕೊತಾ ಇದ್ರು. ಈಗ ಜನಪ್ರತಿನಿಧಿಗಳ ಕೈಗೆ ಅಧಿಕಾರ ಬಂದಿರೋದ್ರಿಂದ ನಮ್ಮ ನೂತನವಾಗಿ ಚಂದಾಪುರ ಪುರಸಭೆಗೆ ಆಯ್ಕೆಯಾಗಿರುವಂತಹ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ನಮ್ಮ ಜನಪ್ರತಿನಿಧಿಗಳು, ಇನ್ಮೇಲೆ ನಿಮ್ಮದೇ ಪವರು, ಇನ್ನು ನೀವು ತಪ್ಸ್ಕೊಳಕ್ಕಾಗೋದಿಲ್ಲ. ನಮ್ಮದು ಏನಿಲ್ಲ, ನಮ್ಮ ಬಾಡಿ ಬಂದಿಲ್ಲ, ಈ ಸೀನ್ಗಳೆಲ್ಲ ಹೇಳಂಗಿಲ್ಲ. ನೀವು ದಯವಿಟ್ಟು ನೀವು ಜನರ ಪರವಾಗಿ ನಿಂತು ಜನರ ರಕ್ಷಣೆಗೆ ಬಂದು ನೀವು ಜನರ ಸಮಸ್ಯೆಗಳಿಗೆ ಪರಿಷ್ಕರಣೆ ಮಾಡಿ ಮಾದರಿಯಾಗಿ ನಿಲ್ಲಬೇಕು ಅಂತ ಈ ಮೂಲಕ ತಮಗೂ ಹೇಳ್ತಾ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. Thank you.